ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾವಿಲ್ಲಿ ಮಕ್ಕಳಿಗೆ ಬಟ್ಟೆ ತೊಗೊಳಕ್ಕೆ ಅಂತ ಬಂದಿದ್ದೆ. ಏನೋ ಬ್ಯಾಗಿ ಪ್ಯಾಂಟ್ ಅಂತೆ, ಮತ್ತು ಒಂದು ಟೀ ಶರ್ಟು ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೆ ತಗೊತಾ ಇದ್ದೆ. ಚೆನ್ನಾಗಿತ್ತು, ಚೆನ್ನಾಗಿತ್ತು. ರೇಟು ಕೂಡ ಹಾಗೇನೇ ಇತ್ತು. ಹೋಗಲಿ ಹಬ್ಬಕ್ಕೆ ಅಲ್ವಾ ಅಂದ್ಬಿಟ್ಟು ನಾನು ಕೂಡ ತಗೊಂಡೆ. ನನಗೆ, ನನ್ನ ಮಗಳಿಗೆ ಇಲ್ಲ, ನನಗೆ ಇತ್ತು. ಆದರೆ ಹಬ್ಬಕ್ಕೆ ಅಂತ ತೊಗೊಂಡಿರಲಿಲ್ಲ, ಇತ್ತು. ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ. ನಾನು ತುಂಬ ಬಾರ್ಗಿಂಗ್ ಮಾಡ್ತೀನಿ. ಅವರು 2000 ಹೇಳಿದ್ರೆ ನಾನು 1000, 1500 ಆ ಥರ ಹೇಳ್ತೀನಿ, ಅಷ್ಟು ಬಾರ್ಗಿಂಗ್ ಮಾಡ್ತೀನಿ. ಮತ್ತು ಆಯಿತು, ಹಬ್ಬ ಎಲ್ಲ ಮುಗೀತು. ನೆಕ್ಸ್ಟು ಮಂಗಳವಾರ, ಸೋಮವಾರ ಯಾರೂ ನಾನ್ ವೆಜ್ ಮಾಡಲ್ಲ ಅಂದ್ಬಿಟ್ಟು ಮಂಗಳವಾರ ನನ್ನ ತಂಗಿ ಮನೇಲಿ ತುಂಬ ಗ್ರ್ಯಾಂಡ್ ಹಬ್ಬನೇ ಇತ್ತು. ಅವಳು ಅಲ್ಲಿಗೆ ಕರೆದಿದ್ಲು, ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಆನೇಕಲ್ಲಲ್ಲಿ ತುಂಬ ಕತ್ಲೆನೇ ಆಗೋಗಿತ್ತು. ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ 10 ಗಂಟೆ ಆಯಿತು ಮನೆಗೆ. ಊರಿಂದ ಅಕ್ಕ, ಭಾವ ಎಲ್ಲ ಬಂದಿದ್ದರು. ಮತ್ತು ಅಲ್ಲಿ ಅಂಗಡಿಗೆ, ಟೈಲರ್ ಅಂಗಡಿಗೆ ಹೋಗಿದ್ವಿ. ನನ್ನ ತಂಗಿ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ಲಂತೆ. ಅಲ್ಲಿ ತಗೊಂಡು ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು. ಚೆನ್ನಾಗಿ ಹೊಲ್ದಿದ್ರು, ಆದರೆ 500 ರೂಪಾಯಿ. ನಾನೇ ಯಾವಾಗಲೂ ಹೊಲ್ಕೊಡ್ತಾ ಇದ್ದೆ, ನನಗೆ ಟೈಮ್ ಇರಲಿಲ್ಲ. ಹಂಗಾಗಿ ಅವಳು ಔಟ್ಸೈಡ್ ಕೊಟ್ಟು ಸ್ಟಿಚಿಂಗ್ ಮಾಡಿಸಿದ್ಲು. ಚೆನ್ನಾಗಿತ್ತು ಫಿನಿಶಿಂಗ್ ಎಲ್ಲ, ಆದರೆ ಸ್ವಲ್ಪ ಅವಳಿಗೇನೋ ಟೈಟ್ ಅಂತ ಅನ್ನಿಸ್ತಾ ಇತ್ತು. ಈ ಬ್ಲೌಸ್ಗೆ ರೇಟ್ ಬಂದ್ಬಿಟ್ಟು 500. ಮತ್ತು ನಾವು ಎಲ್ಲ ತೊಗೊಂಡು ಮನೆಗೆ ಹೋಗ್ತಾಯಿದ್ವಿ. ಇದು ಆನೆ ಅವ್ರ ಊರ್ದು ರೋಡ್ ಇದು. ತುಂಬಾ ಭಯ ಆಗ್ತಾಯಿತ್ತು. ಆ ರೋಡ್ ನೋಡಿ ಯಾವ ಥರ ಇದೆ, ಕತ್ತಲೆ, ಸುತ್ತಮುತ್ತ ಕತ್ತಲೆ, ಸುತ್ತಮುತ್ತ ಫುಲ್ಲು ಬರೀ ತೋಪುಗಳು, ಹೊಲಗಳು ಆ ಥರ ಇದ್ವು. ನಾನು ಬೇಗನೆ ಹೋಗಿದ್ದೆ, ಆದರೆ ಅವರು ಅಲ್ಲಿಂದ ಬಂದು ಕರ್ಕೊಂಡು ಹೋಗೋಕೆ ತುಂಬ ಲೇಟ್ ಮಾಡಿದರು. ನೋಡಿ ಎಷ್ಟು ಕತ್ತಲೆ ಇದೆ ನಿಜವಾಗ್ಲೂ. ಯಾರಾನ ಹೊಸಬ್ರು ಬಂದುಬಿಟ್ರೆ ತುಂಬ ಭಯ ಆಗುತ್ತೆ. ಮೊದಲು ಹಾವು ಕೂಡ ಇತ್ತು, ನಾನು ನೋಡಿದೆ. ಹಾವು ಹಾವು ಅಂತ ಇದು ಮಾಡಿಬಿಟ್ಟೆ ಅವ್ರಿಗೆ. ಹಾವ ಎಲ್ಲಿ ಎಲ್ಲಿ ಅಂತ ಅವರು ಕೂಡ ಮಾಡ್ತಾಯಿದ್ರು. ರೋಡಂತೂ ತುಂಬ ಗುಂಡಿ ಗುಂಡಿ ಥರ ಇತ್ತು, ಸ್ವಲ್ಪ ಭಯನೇ ಆಯಿತು. ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಊಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಅಲ್ಲಿ ಮಾಮೂಲಿ ರೆಗ್ಯುಲರ್ ಫುಡ್ಡು, ಹೈಯೆಸ್ಟ್ ಫುಡ್ಡು ಅಂತ ಅಂದರೆ ಇದೆ ಕೈಗೊಜ್ಜು ಮುದ್ದೆ, ಅದನ್ನೇ ಜಾಸ್ತಿ ಮಾಡೋದು. ಇವನು ಬಂದು ನಮ್ಮ ಭಾವನ ತಮ್ಮ, ಸ್ವಲ್ಪ ನಾಚ್ಕೊತಾನೆ ಅವನು. ವೀಡಿಯೋಸ್ ಎಲ್ಲ ಮಾಡೋದು ಇಷ್ಟ ಆಗಲ್ಲ. ನನ್ನ ತಂಗಿ ಮಗಳು ಮಲಗಿದ್ಲು, ನಾವೆಲ್ಲ ಊಟ ಮಾಡ್ತಾಯಿದ್ವಿ. ಸ್ವಲ್ಪ ಖಾರ ಇತ್ತು, ನಮ್ಮ ಭಾವಂಗೆ ಖಾರ ಎಲ್ಲ ಇಷ್ಟ ಆಗಲ್ಲ, ಪಾಪ ಒದ್ದಾಡ್ಕೊಂಡು ತಿಂದರು.
ಮಾಡ್ತಾವಳೆ ವಿಡಿಯೋ.
ನೀನು ಮಾಡ್ಬೇಕು ಫಸ್ಟ್ ಈಗ ರೆಡಿ ಆಗಲ್ಲ.
ಕಲರ್ ಹಾಕ್ಬಿಡು ಸುನೀತಾ, ಕಲರ್ ನೋಡು.
ಯಾವ
ಗೆಲ್ಲರಿ.
ಬಿಡುವ ಇಲ್ಲ ಅದು.
ಇಲ್ಲ.
ಗೆನ್ನೆ ಬಿಡುವ ಇಲ್ಲ. ಬಿಡುವ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಅಲ್ಲ, ಅಲ್ಲಿ ಮೇಲೆ ತುದಿಯಲ್ಲಿ ಒಂದು ವಿಳೆದೆಲೆ ಹಾಕ್ತೀಯಲ್ಲ, ಒಂದೊಂದು ಕಲರ್ ಹಾಕ್ಬಿಡು.
ಕಲರ್ ಹಾಕಕ್ಕೆ ಕಲರ್ ಹೂವು ಇಲ್ವಲ್ಲ.
ನಾಲ್ಕು ಥರ ಹೂವು ಇರೋದು. ಅದ್ರಲ್ಲಿ ಮಿಕ್ಸಿಂಗ್ ಇದಾಕರಲ್ಲ, ಕನಕಾಂಬ್ರ, ಮಲ್ಲಿಗೆ ಹೂವಲ್ಲಿ.
ಕನಕಾಂಬ್ರ ಕಾಣ್ಸಕ್ಕಾಗಲ್ಲ ಇಲ್ಲಿ. ಗೆನ್ನೆ ಹೂವು ಕಟ್ಬಿಟ್ಟವ್ರೆ.
ಮತ್ತು ನನ್ನ ತಂಗಿ ನೋಡಿ ರೆಡಿಯಾಗಿದ್ದಾಳೆ. ಇವಳೇ ನನ್ನ ತಂಗಿ, ನನ್ನ ಹಿಂದೆ ಹುಟ್ಟಿರೋಳು. ಇವಳಿಂದ ಇನ್ನೊಬ್ಳಿದ್ದಾಳೆ. ಇವಳಿಗೆ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ, ಇನ್ನೊಬ್ಳು ಲಾಸ್ಟ್ ಒಳಗೆ ವಿಡಿಯೋ ಎಲ್ಲ ಇಷ್ಟ ಆಗಲ್ಲ. ನೋಡಿ, ಹೂವೆಲ್ಲ ರೆಡಿ ಮಾಡ್ತಾಯಿದ್ರು ಅಲ್ಲಿ. ಏನೋ ಇವರು ತಂಬಿಟ್ಟು ದೀಪ ಅಂತೆ, ನಮ್ಮ ಸೈಡೇನು ಮಾಡಲ್ಲ, ಈ ಸೈಡ್ ಜಾಸ್ತಿ ಮಾಡ್ತಾರೆ. ಚೆನ್ನಾಗಿತ್ತು ನೋಡೋಕೆ, ಖುಷಿ ಆಗ್ತಾಯಿತ್ತು. ಎಲ್ಲ ಮನೇಲೆ ರೆಡಿ ಮಾಡ್ಕೊತಾರೆ. ನೋಡಿ, ತಂಬಿಟ್ಟಂತೂ ಸೂಪರಾಗಿತ್ತು, ಚೆನ್ನಾಗಿ ಮಾಡಿದ್ಲು. ಫಸ್ಟ್ ಟೈಮ್ ಮಾಡಿದ್ಲಂತೆ, ಚೆನ್ನಾಗಿತ್ತು, ಖುಷಿ ಆಯಿತು. ಮನೆಗೆ ನಾಲ್ಕು ಎತ್ಕೊಂಡ್ಬಂದೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಕ್ಕಿದ್ದಾಳೆ. ರೆಡಿ ಮಾಡಿ ಒಳಗಡೆ ತಂಬಿಟ್ಟು ಇಟ್ಬಿಟ್ಟು, ದೀಪ ಇಟ್ಬಿಟ್ಟು, ದೇವ್ರ ಮೆರವಣಿಗೆ ಆಗುತ್ತೆ, ಅದ್ರ ಹಿಂದೆ ಹೋಗೋದು. ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್, ಈ ಸೈಡ್ ಜಾಸ್ತಿ ಮಾಡ್ತಾರೆ ಅವರು. ನಮ್ಮ ತಂಗಿಯವ್ರ ಮನೆ ಇದು, ಹಳೆ ಮನೆ ಕಟ್ತಾರೆ, ಅವರು ಕೂಡ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಆಗಿದ್ವಿ ಎಲ್ಲ ಆಲ್ಮೋಸ್ಟು. ನಾವೆಲ್ಲ ಡ್ರೆಸ್ಸೇ ಹಾಕ್ಕೊಂಡಿದ್ವಿ, ಅವಳೊಬ್ಬಳೆ ಸ್ಯಾರಿ ಹಾಕ್ಕೊಂಡಿದ್ಲು. ಚೆನ್ನಾಗಿತ್ತು, ಎಲ್ಲರೂ ಹೋಗಿದ್ವಿ, ಎಲ್ಲರೂ ಸೇರಿದ್ವಿ.
ಅದು ಕೊಡ್ತಾಳೆ ಎಲ್ಲ.
ಈ ಕಡೆಗೆ ಬರ, ಈ ಕಡೆಗೆ ಬರ. ಎಲ್ಲ ಏನಪ್ಪ. ಮತ್ತು ಎಲ್ಲ ಆಯಿತು. ನೈಟ್ ಫುಲ್ಲು ಮೆರವಣಿಗೆ ಮಾಡ್ತಾರೆ ಫ್ರೆಂಡ್ಸ್ ಇಲ್ಲಿ. ಒಂಥರ ಚೆನ್ನಾಗಿರುತ್ತೆ ನೈಟ್ ಫುಲ್ಲು. ಎಲ್ಲ ಆದಮೇಲೆ ಲಾಸ್ಟಲ್ಲಿ 4 ಗಂಟೆ, 5 ಗಂಟೆ, 6 ಗಂಟೆವರೆಗೂ ಫಂಕ್ಷನ್ ನಡೆಯುತ್ತೆ ಇದು. ಮತ್ತು ಕುರಿಗಳು, ಮೇಕೆಗಳು, ಕೋಳಿಗಳು ಎಲ್ಲನೂ ಇಲ್ಲಿ ಬಲಿ ಕೊಡುವಂಥದ್ದು. ಅವರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ. ನಾನು ಬಲಿ ಕೊಡೋದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ತುಂಬ ಬೇಜಾರು ಆಗ್ತಾಯಿತ್ತು. ಹಂಗಾಗಿ ನೋಡಿ, ಒಂದು ಎಲ್ಲ ಚೆನ್ನಾಗಿ ಅವ್ರು ನೀರು ಹಾಕಿ ಒಂದು ಕೇಳ್ತಾರೆ ಅವರು, ನಾವು ಒದರಬೇಕು ಅಂದ್ಬಿಟ್ಟು ಎಲ್ಲ ಒದರಿದ್ವು. ಒಂದು ಮಾತ್ರ ಈ ದೊಡ್ಡ ಮೇಕೆ ಇದೆಲ್ಲ ಫ್ರೆಂಡ್ಸ್, ಅದು ಮಾತ್ರ ಲಾಸ್ಟ್ವರೆಗೂ ಒದರಲೇ ಇಲ್ಲ. ಅದು ಲಾಸ್ಟಲ್ಲಿ ಎಲ್ಲ ಮುಗಿಯೋ ಟೈಮಲ್ಲಿ ದೇವ್ರ ಮುಂದಕ್ಕೆ ಹೋಗ್ಬಿಟ್ಟು ಸ್ಟ್ರೈಟಾಗಿ ದೇವ್ರ ಮುಖನೇ ಅಬ್ಸರ್ವ್ ಮಾಡಿ ಒಂದು 2-3 ನಿಮಿಷ ನಿಂತ್ಕೊಂಡು ನೋಡಿ ಸೂಪರಾಗಿ ಒದರುತ್ತು ಮಾತ್ರ. ಅದು ಮಾತ್ರ ತುಂಬ ಅದ್ಭುತವಾಗಿತ್ತು. ಅದನ್ನು ವೀಡಿಯೋ ಮಾಡೋಕ್ಕೂ ಆಗಲೇ ಇಲ್ಲ. ಅದು ಸಡನ್ನಾಗಿ ಒದ್ರಿಬಿಡ್ತು, ನನಗೆ ಗೊತ್ತಾಗಲೇ ಇಲ್ಲ. ತುಂಬ ರಶ್ ಬೇರೆ ಇತ್ತು, ಜನ ಗಜಿಬಿಜಿ, ಎಲ್ಲರೂ ನೋಡ್ತಾಯಿದ್ರು. ಏನು ಇವಳು ಮೊಬೈಲ್ ಅಂದು ಇಟ್ಕೊ ಏನೋ ಅನ್ಕೊತಾರೆ, ನನಗೂ ಸ್ವಲ್ಪ ಬೇಜಾರಾಗ್ತಾ ಇತ್ತು.
ಆನ್ ಮಾಡಿದೆ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮಮ್ಮ ಇವಾಗ ಸ್ಕೂಟಿ ಓಡಿಸ್ತಿದಾರೆ, ಹೆಂಗ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ ಗೈಸ್. ಸ್ಟಾಪ್.
ಮತ್ತು ನನ್ನ ತಂಗಿ ಮನೆ ಇದು. ನನ್ನ ಮಗ ಬಂದು ಸ್ಕೂಟಿ ಓಡಿಸ್ತಾ ಇದ್ದ. ನಾನೇ ಸರಿ ನೋಡೋಣ ಓಡಿಸಿ ಹೆಂಗೆ ಓಡಿಸ್ತಿ ಅಂದ್ಬಿಟ್ಟು ಬಿಟ್ಟೆ. ಚೆನ್ನಾಗೇ ಓಡಿಸ್ಕೊಂಡು ಬಂದ. ನನ್ನ ತಂಗಿ ಮಗ ಇವನು ನೋಡ್ತಾ ಇದ್ದ. ನನಗೂ ಈಸ್ಕೊಡ್ದೊಡಮ್ಮ, ನಾನು ಒಂದು ರೌಂಡ್ ಹೋಗ್ತೀನಿ ಅಂತ ಕೇಳ್ತಾ ಇದ್ದ. ನನ್ನ ತಂಗಿ ಬೈತಾಳೆ ಅಂದ್ಬಿಟ್ಟು ನಾನೇ ಬೇಡ ಸುಮ್ಮನೆ ಇರು ಬೈತಾ ಇದ್ದೆ. ಹಳ್ಳಿ ಇದು ನೋಡಿ, ಬರ್ತಾ ಇದ್ದಾನೆ. ಅವಳು ನನ್ನ ತಂಗಿ ಮಗಳು, ಇವನು ನನ್ನ ತಂಗಿ ಮಗ, ಇವಳು ನನ್ನ ಮಗಳು, ಎಲ್ಲರಿಗೂ ಗೊತ್ತೇ ಇದೆ. ಪಟಾಕಿ ಪಟಾಕಿ ಅಂತ ಮಾತು. ನನಗೆ ಸ್ಕೂಟಿನೇ ಓಡ್ಸೋಕೆ ಬರಲ್ಲ ಫ್ರೆಂಡ್ಸ್, ಅವ್ನು ಚೆನ್ನಾಗಿ ಓಡಿಸ್ತಾನೆ. ಕಲಿಬೇಕು, ಕಲಿತೀನಿ. ಇಲ್ಲಿ ನಮ್ಮೆಲ್ಲ ಮೀಟಿಂಗ್ ಎಲ್ಲ ಅಡುಗೆ ಎಲ್ಲ ಆಯಿತು. ಅಡುಗೆ ನಾನೇ ಮಾಡಿದ್ದು. ಎಲ್ಲ ಓಡ್ಸೋಕೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನನ್ನ ತಂಗಿ ಪಾತ್ರೆಗಳು ತೊಳಿತಾ ಇದ್ಲು. ಸ್ವಲ್ಪ ಬಾಯಿ ಜಾಸ್ತಿ, ವಯ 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 ಅಂತಾಳೆ. ಅಲ್ಲಿ ಕೂತಿರೋರು ಬಂದ್ಬಿಟ್ಟು ನಮ್ಮ ತಂಗಿ ಗಂಡನ ಅಣ್ಣ. ಚೆನ್ನಾಗಿತ್ತು ಎಂಜಾಯ್ಮೆಂಟು. ನಮ್ಮ ಭಾವನ ತಮ್ಮ ಅವ್ರದ್ದು ಕಾರಿದು. ಅದರಲ್ಲಿ ನಾನು ಕೂಡ ಕುತ್ಕೊಂಡು ಓಡಿಸೋ ಥರ ಇದು ಮಾಡ್ತಾಯಿದ್ದೀನಿ. ನನಗೆಲ್ಲ ಓಡ್ಸೋಕೆ ಬರಲ್ಲ, ಸುಮ್ಮನೆ ಹಾಗೆ ನಾನು ಕೂಡ ಕೂತ್ಕೊಂಡು ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೆ. ನಮಗೆಲ್ಲ ಓಡ್ಸೋಕೆ ಬರಲ್ಲ, ಕಲಿಬೇಕಷ್ಟೇ ಇನ್ಮೇಲೆ. ಫಸ್ಟು ಸ್ಕೂಟಿ ಕಲಿಯೋಣ, ಆಮೇಲೆ ನೋಡೋಣ. ಅಲ್ಲಿ ನಮ್ಮ ತಂಗಿಯರು ಏನೋ ಕಿತ್ತಾಡ್ತಾಯಿದ್ರು, ಮೈಂಡೆಲ್ಲ ಆ ಕಡೆನೇ ಇತ್ತು. ಹಾಗೆ ಅವಳು ಏನಾದರೂ ಒಂದು ಕೈಯ ಕೈ ಅಂತ ಇರ್ತಾಳೆ.
ಖುಷಿ ಆಯ್ತು ನನಗೆ. ನಮ್ಮ ಅಕ್ಕ ಅವ್ರದ್ದು ಕಾರ್ ಇದು. ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಬಂದ್ವಿ. ಚೆನ್ನಾಗಿ ಚಿಕನ್ನು ಮಟನ್ನು ಎಲ್ಲ ತಿನ್ಕೊಂಡು ಬಂದ್ವಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರ್ಬೇಕು. ಇವತ್ತು ನಾವು ಕಾರೊಳಗತ್ತಿದ್ದೀವಿ. ಹೆಂಗೆ
ನಿನ್ ಕಣ್ಣೇನಾಗಿದೆ ಫಸ್ಟು?
ನನಗೆ ಇರುವೆ ಕಚ್ಚ ಐತೆ ಇವಳಿಗೆ ಕಣ್ಣಿಗೆ.
ಅಯ್ಯೋ, ಹಲ್ ತೋರಿಸ್ಬೇಡ, ಹಲ್ ತೋರಿಸ್ಬೇಡ ದಮ್ಮೆ. ಹಾಯ್ ಗೈಸ್, ಇವಾಗ ನಾವು ಕಾರ್ನ ಡ್ರೈವ್ ಮಾಡ್ಕೊಂಡು ತುಂಬ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ಸೊ ಬಾಯ್.
ಬಾಯ್.
ಇಲ್ಲ ಫ್ರೆಂಡ್ಸ್, ನಂಗೆ ಡ್ರೈವಿಂಗ್ ಬರಲ್ಲ, ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದೀನಿ. ಸುಮ್ಮನೆ ಕೂತ್ಕೊಂಡಿದ್ದೀವಿ ಅಷ್ಟೇ ಕಾರಲ್ಲಿ.
ನೀ ಕೂತ್ರಿ పెండ్లు చేస్తారంటి.
ಇದು ಸುಮ್ಮನೆ ಈ ಕಾರ್ ಬಂದ್ಬಿಟ್ಟು ನಮ್ಮ ಅಕ್ಕ ಅವ್ರದ್ದು.
నీ అమ్మ చీటీ ఆడ సూచి నీ అమ్మ యా సొమ్ములు పెట్టినదంటే ఎత్తుకుందా
ನಮ್ಮ ಅಕ್ಕ ಅವ್ರದ್ದು ಕಾರಿದ್ದು, ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಷ್ಟೇ. ಇವಲ್ಲಿ ನಮ್ಮ ತಂಗಿಯವ್ರದ್ದು ನಮ್ಮ ತಂಗಿ ಮನೇಲಿ ಹಬ್ಬ ಇತ್ತು, ಸೊ ಹಂಗಾಗಿ ಬಂದಿದ್ದೀವಿ.
ಗೈಸ್, ಗೈಸ್, ನಮ್ಮ ಫ್ರೆಂಡ್ಗೆ ಇದು ಜ್ಯೂಸ್ ಇದ್ದಂಗಂತೆ, ಪೆಟ್ರೋಲು ಜ್ಯೂಸು.
ಪೆಟ್ರೋಲ್ ಐತೆ, ಅದನ್ನ ಜ್ಯೂಸ್. ಏ ಸುಮ್ಮನೆ ಯಾಕೆ?
ಇದು ನೋಡಿ, ಜ್ಯೂಸ್, ಮ್ಯಾಂಗೋ ಜ್ಯೂಸ್.
ಪೆಟ್ರೋಲು.
ಪೆಟ್ರೋಲು ಅದೇ ಇವಳು ಕುಡಿತಾಳಂತೆ.
ಮಡಗೆ ಚೆಲ್ಲೋಗುತ್ತೆ ಮತ್ತೆ.
ಚಲೋದ್ರ ನಿಮ್ಮ ಮೇಲೆ ಬೀಳೋದು.
ಸೊ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಯುಗಾದಿ. ಆದಮೇಲೆ ವರ್ಸ್ತಡ್ಕು.
ನವಲ್ಲ ನವಲ್ಲ ಮಾಡ್ಲಾ?
ಇವಾಗ ನಾವು ವರ್ಸ್ತಡ್ಕನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ನಾನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಅಡುಗೆ ಎಲ್ಲ ಆಗಿದೆ.
ಏ
ಒಂದು ತುಂಬ ಮಟನ್ ಸಾಂಬಾರೆಲ್ಲ ಮಾಡಿದ್ದೀವಿ. Mutton sambar, chicken fry, chicken kebab. ಚೆನ್ನಾಗಿ ತಿಂದು ಬಿಸಾಕೋದೆ ಇವತ್ತು.
Bye, good night, see you friends.
ನನ್ನ ಮಗಳ ಕಣ್ಣಿಗೆ ಏನೋ ಆಗಿದೆ, ಏನೋ ಕಚ್ಚಿರ್ಬೇಕು ಮೋಸ್ಟ್ಲಿ. ನೈಟ್ ಎಲ್ಲ ತುಂಬ ಡ್ಯಾನ್ಸ್ ಮಾಡಿದ್ಲು.
ಇರುವೆ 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 Bye bye, good night.
ಸರಿ, bye friends. ಮತ್ತೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನನ್ನ ಮಗಳು ಮನೆಯಲ್ಲೇ ಇದ್ಲು, ರಜಾ ಕೊಟ್ಟಿದ್ರು ಅವಳಿಗೆ, ಸಮ್ಮರ್ ಹಾಲಿಡೇಸು. ಮನೆಯೆಲ್ಲ ಅವಳೇ, ನನಗೆ ಗೊತ್ತೇ ಇಲ್ಲ ಈ ಥರ ಮಾಡ್ತಾಳೆ ಅಂದ್ಬಿಟ್ಟು. ನೋಡಿ, ಅವಳೇ ವೀಡಿಯೋ ಮಾಡಿಕೊಂಡು ವ್ಲಾಗ್ ಥರ ನಾನು ಹೆಂಗೆ ಮಾಡ್ತೀನಿ ಹಂಗೆ ಅವಳೇ ವೀಡಿಯೋ ಎಲ್ಲ ಆನ್ ಮಾಡಿ ಇಟ್ಬಿಟ್ಟು ಮನೆ ಕ್ಲೀನ್ ಮಾಡ್ತಾಯಿದ್ಲು, ಅವಳೇ ವಾಯ್ಸ್ ಕೊಡ್ತಾಯಿದ್ಲು. ಸೊ ಅದಕ್ಕೆ ಅದನ್ನ ಹಾಗೆ ಬಿಟ್ಟಿದ್ದೀನಿ ಕೂಡ ಅದನ್ನ. ನನಗೆ ತುಂಬ ಒಂಥರ ಆಶ್ಚರ್ಯವಾಗಿತ್ತು, ಈ ಥರನೂ ಒಂದು ಇದೆಯಾ ಅಂದ್ಬಿಟ್ಟು. ಅವಳಿಗೆ ಏಜ್ ಬಂದ್ಬಿಟ್ಟು 7 ವರ್ಷ ಅಷ್ಟೇ, 7 ಇಯರ್ಸು, ಸೆಕೆಂಡ್ ಸ್ಟ್ಯಾಂಡರ್ಡು. ತುಂಬ ಖುಷಿ ಆಯಿತು ನೋಡಿ ಅವಳು ಯಾವ ಥರ ಕ್ಲೀನಿಂಗ್ ಮಾಡ್ತಾಳೆ ಅಂದ್ಬಿಟ್ಟು.
ಇವಾಗ ಎಲ್ಲ ಕ್ಲೀನ್ ಮಾಡಾಯ್ತು ನೋಡಿ. ನೋಡಿ ಗೈಸ್, ಎಲ್ಲನೂ ಕ್ಲೀನ್ ಮಾಡಾಯ್ತು, ಬೆಡ್ ಕ್ಲೀನ್ ಮಾಡಾಯ್ತು. ಇವಾಗ ಕೆಳಗಡೆ ಎಲ್ಲ ನೀಟಿಗೆ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಆಗಿಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಎಲ್ಲ ರೆಡಿ ಮಾಡಬೇಕು ಗೈಸ್. ಎಲ್ಲ ನಾನು ರೂಮ್ ಫುಲ್ಲು ಗಲೀಜಾಗಿತ್ತು, ಅದಕ್ಕಂದ್ಬಿಟ್ಟು ಫುಲ್ಲು ಕ್ಲೀನ್ ಮಾಡಿಕೊಂಡೆ. ನಮ್ಮಮ್ಮಂಗೆ ಬಂದಿದ ತಕ್ಷಣ ಖುಷಿ ಮಾಡಿಸೋಣ ಅಂತ ಅಂತ ಆ ಥರ ಮಾಡಿದೆ. ಇವಾಗ ಇಷ್ಟು ಮಾಡಿ ಆಗಿತ್ತು. ಇವಾಗ ನಾವು ಕೆಳಗಡೆ ಕ್ಲೀನ್ ಮಾಡಬೇಕು. ಹೆಂಗೆ ಕ್ಲೀನ್ ಮಾಡೋದಂತ ತೋರಿಸೋದಲ್ಲ, ತೋರಿಸೋಣ. ನಮ್ಮಮ್ಮ ಖುಷಿ ಪಡಿಸೋಕ್ಕೋಸ್ಕರ ಮಾಡ್ತಿರೋದು ಈ ಥರ ಎಲ್ಲ. ಅದು ನಮ್ಮಮ್ಮ ಡೈಲಿ ಹೇಳ್ತಾರೆ, ನಮಗೋಸ್ಕರ ಎಲ್ಲ ಮಾಡೋದು, ಬೇರೆಯವ್ರಿಗೋಸ್ಕರ ಎಲ್ಲ ಮಾಡೋದು, ನಮಗೋಸ್ಕರ ಮಾಡಬೇಕು. ನಾವು ನಾವು ತಿನ್ನೋದು ನಾವು ನಮಗೆ ಇಷ್ಟ ಆಗಬೇಕು. ಆಯಿತಾ ಗೈಸ್? ಕಸ ಗುಡ್ಸ ಕೂಡ ಆಯಿತು ಗಾಯ್ಸ್. ಆದರೆ ಅಂಟಂಟ ಇರುತ್ತೆ, ಸ್ವಲ್ಪ ಸ್ವಲ್ಪ ಗಲೀಜು ಅಂಟಂಟ ಇರುತ್ತೆ. ಅದಕ್ಕಂದ್ಬಿಟ್ಟು ನಾನು ಈಸಿಯಾಗಿ ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಅದನ್ನು ಒದ್ದೆ ಮಾಡಿಕೊಂಡು ನಾನೀಗ ಮನೆ ಮನೆ ಅಂತೀನಿ ನೋಡು, ರೂಮ್ ಒರೆಸ್ಬಿಡ್ತೀನಿ. ನನಗೆ ಒರೆಸ್ಬಿಟ್ರೆ ಆಮೇಲೆ ನೀಟಾಗಿರುತ್ತೆ. ನನಗೂ ನಮ್ಮಮ್ಮ ಬಂದಿದ ತಕ್ಷಣ ಖುಷಿನೂ ಮಾಡ್ಕೊಬೋದು, ಖುಷಿನೂ ಮಾಡ್ಕೊಬೋದು. ಅದಕ್ಕಂದ್ಬಿಟ್ಟು ನಮ್ಮ ಮನೆಯಲ್ಲಿ ನಾವೇ ಕ್ಲೀನ್ ಮಾಡ್ಕೊಬೇಕು, ನಮ್ಮ ಮನೆಯಲ್ಲಿ ನಾವೇ ನಮ್ಮ ನಮ್ಮ ಕೆಲಸ ಮಾಡ್ಕೊಬೇಕು. ಅದನ್ನು ಕಲ್ತ್ಕೊಬೇಕು ಫಸ್ಟ್ ನಾವು. ಸರಿ ಗೈಸ್, ಬಾಯ್. ಅಲ್ಲಿ ನಾವು ಇವಾಗ ಮನೆ ಒರೆಸೋವರೆಗೂ ಸ್ವಲ್ಪ ಊಟ ಮಾಡ್ಕೊಂಡಿರ್ತೀನಿ, ಊಟ ಮಾಡ್ತಿರ್ತೀನಿ. ಆಯಿತಾ ಗೈಸ್? ಸ್ವಲ್ಪ ಹೊತ್ತು ಟಾಟಾ ಗೈಸ್. ಅವಾಗ ನೋಡಿ ಗಾಯ್ಸ್, ಇವಾಗ ಮೊಸರನ್ನ ತಿಂತಿದ್ದೀನಿ ನಾನು, ತಿಂತಿದ್ದೀನಿ. ಮನೆಯೆಲ್ಲ ಗಲೀಜಾಗೈತೆ. ರೂಮ್ ಹೆಂಗೋ ಕ್ಲೀನ್ ಮಾಡಿಕೊಂಡು, ಕಿಚನ್ ಕ್ಲೀನ್ ಮಾಡಿಕೊಂಡು, ಆಮೇಲೆ ನಾವು ಕೆಲಸ ಶುರು ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಊಟ ತಿನ್ನೋಣ ಅಂತಿದ್ದೆ. ಆದರೆ ನಾನು ಸ್ವಲ್ಪ ಹೊತ್ತು ಊಟ ತಿಂದ್ಬಿಟ್ಟು ಫುಲ್ಲು ಹೊಟ್ಟೆ ಹಸಿತಿತ್ತು. ಅದಕ್ಕಂತ ನಮ್ಮ ಪಕ್ಕದ ಮನೆಯವರು ಬೇಡ್ತಿದ್ರು, ಊಟ ತಿನ್ನಿ ಪ್ಲೀಸ್, ಊಟ ತಿನ್ನಿ, ಹೊಟ್ಟೆಗೆ ಊಟ ಇರಲ್ಲ, ಆಮೇಲೆ ಊಟ ತಿಂದರೆ ತಾನೇ ಶಕ್ತಿ ಬರೋದು ನಿನಗೆ ಅಂತ ಹೇಳ್ತಾರೆ. ಅದಕ್ಕಂದ್ಬಿಟ್ಟು ಹೋಗ್ಲಿ ಪಾಪ ಅಂದ್ಬಿಟ್ಟು ಊಟ ತಿಂತಿದ್ದೀನಿ, ಊಟ ತಿಂತಿದ್ದೀನಿ. ಬನ್ನಿ ಗೈಸ್, ತಿನ್ನೋದ.
ಸರ್ಪ್ರೈಸ್!
ಗೈಸ್, ಇವಾಗ ಕಿಚನು ಕ್ಲೀನ್ ಆಗಿಬಿಡ್ತು. ಹೆಂಗೆಂಗೋ ನಾನು ಮಾತಾಡ್ದಿದ್ರ ಸುಮ್ಮನೆ ಅವ್ರ ಮನೆಗೆ ಇವ್ರ ಮನೆಗೆ ಹೋಗ್ದಿಲ್ದ ಆಟ ಆಡ್ಕೊಂಡು ಕೂತಿದ್ದಿದ್ದಿರ್ಲಿಲ್ಲ ಗೈಸ್. ಸುಮ್ಮನೆ ನಾನು ನೋಡಿ ನಮ್ಮಲ್ಲಿ ನೋಡಿ, ನಾನು ಆ ಥರ ಅಲ್ಲ ಗೈಸ್. ನೋಡಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಮಿಕ್ಕಿರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ನೋಡಿ, ನಾನು ಎಲ್ಲ ಕ್ಲೀನ್ ಮಾಡಾಯಿತು, ಆದರೆ ಈ ಸೋಫಾ ಮಾತ್ರ ಮಿಕ್ಕಿರೋದು. ನೋಡಿ, ಈ ಸೋಫಾ ಎಲ್ಲನೂ ಕ್ಲೀನ್ ಮಾಡಾಗಿಲ್ಲ ಇನ್ನೂ. ಎಲ್ಲನೂ ಕ್ಲೀನ್ ಮಾಡಾಗಬೇಕು, ಕ್ಲೀನ್ ಮಾಡಬೇಕೀಗ. ಡ್ರೆಸ್ಸಿಂಗ್ ಟೇಬಲ್ ಒಂದು ಕ್ಲೀನ್ ಮಾಡಬೇಕು.
ಆಮೇಲೆ ಸೋಫಾ ಇದೊಂದು ಕರೆಕ್ಟಾಗೈತೆ. ಆಮೇಲೆ ಇದು ಒಂದು ಕರೆಕ್ಟಾಗೈತೆ. ಇದೆರಡು ಕರೆಕ್ಟಾಗೈತೆ. ಆಮೇಲೆ ಇದೊಂದು ಕ್ಲೀನ್ ಮಾಡಿದ್ರೆ ಆಗೋಯ್ತು. ಅದು ಇದೇನಿಲ್ಲ, ಈಸಿ. ಗ್ಲಾಸ್ ಎತ್ತು ಮಡಗ್ಬಿಟ್ಟು ಮಿಷನ್ ಕ್ಲೀನ್ ಮಾಡ್ಬೇಕು ಗೈಸ್, ಮಿಷನ್ ಕ್ಲೀನ್ ಮಾಡಬೇಕು ಅದು. ಇವಾಗ ಎಲ್ಲನೂ ಕ್ಲೀನ್ ಮಾಡಾಯಿತು ಮನೇನ. ನಮ್ಮ ಅಪ್ಪಂಗೆ ಸ್ವಲ್ಪ ನೀರು ಮಡಗಿದ್ದೀನಿ, ಬಂದಿದ ತಕ್ಷಣ ನೀರು ಕುಡಿಯೋಕ್ಕೆ. ನಮ್ಮ ಲಚ್ಚಿ ಮಲಗಿಬಿಟ್ಟಿದ್ದಾಳೆ. ರೂಮೆಲ್ಲ ಕ್ಲೀನ್ ಆಗ್ತು ಫ್ರೆಂಡ್ಸ್. ಇವಾಗ ನಾನು ಹೆಂಗಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಹಾಯ್ ಗಾಯ್ಸ್, ಇವಾಗ ಎಲ್ಲ ಮುಗೀತು ನಂದು ಕೆಲಸ. ಕೆಲಸ ಮುಗ್ದೋಯ್ತು. ಅದಕ್ಕಂದ್ಬಿಟ್ಟು ನಾನು ರೆಡಿ ಆಗಿಬಿಟ್ಟಿದ್ದೀನಿ. ನಮ್ಮಪ್ಪ ಹೇಳಿದರು, "ಮಗಳೇ ಮಗಳೇ, ಅಮ್ಮಂಗೆ ಕರ್ಕೊಂಬರೋಣ, ಬೇಗ ಬೇಗ ರೆಡಿ ಆಗು" ಅಂತ ಹೇಳಿದರು. ಅದಕ್ಕಂತ ನಾನು ರೆಡಿಯಾಗಿದ್ದೀನಿ, ಸಖತ್ತಾಗಿ ರೆಡಿ ಆಗಿದ್ದೀನಿ. ಇದು ಕ್ಲಿಪ್ಪು ನಮ್ಮಮ್ಮ ಕೊಡಿಸಿದ್ದು. ಅಲ್ಲಿ ಯಾವತ್ತೋ ನಾವು ಊರಿಗೆ ಹೋಗಿದ್ದೆ ಅವಾಗ, ನಾನು ನೆನ್ನೆ ಆವಾಗ ಕೊಡಿಸಿದ್ದು. ಆಗ ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನಮ್ಮ ವೀಡಿಯೋಸ್ ನೋಡಲ್ವೋ ಅವ್ರಿಗೆ ನಿಮ್ಮ ಫೋನಲ್ಲಿ ನೋಟಿಫಿಕೇಷನ್ ಬರಲ್ಲ. ಅದಕ್ಕಂತ ಹೇಳ್ತಿದ್ದೀನಿ, ಎಲ್ಲರೂ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನು ಒತ್ತೋದು ಮರಿಬೇಡಿ. Bye guys. Hi guys, ಏನಕ್ಕೆ ಇವಳು ಮತ್ತೆ ಮತ್ತೆ ಆವಾಗಲೇ ಟಾಟಾ ಮಾಡಿದ್ಲಲ್ಲ, ಮತ್ತೆ ಮತ್ತೆ ಯಾಕೆ ಅವಳು ವಿಡಿಯೋ ಮಾಡ್ತಿದ್ದಾಳೆ ಅಂತ ಹೇಳ್ಕೊಂಡ್ರ? ಅದು ನಾನು ಆವಾಗಲೇ ನಾನು ಸುಮ್ಮನೆ ಕೂತಿದ್ದೆ, ನಮ್ಮಪ್ಪ ಬರಲಿ, ನಮ್ಮಪ್ಪ ಬರಲಿ ಅಂತ. ಇವಾಗ ನೋಡಿದ್ರೆ ಇನ್ನೂ 30 ಮಿನಿಟ್ಸ್, 40 ಮಿನಿಟ್ಸ್ ಆಗಿದೆ. ಎಷ್ಟೋ ಗಂಟೆ ಕಾಯ್ತೀನಿ ಗೈಸ್. ಒಬ್ಬರಾದ್ರೂ ಮನೆ ಹತ್ರ ಬಂದು ಮಾತಾಡ್ಸ್ನಿಲ್ಲ ಗೈಸ್. ಆದ್ರೂ ತಡ್ಕೊತೀನಿ, ಹೋಗಲಿ. ಹಾಗೆ ನಾನು ಫಸ್ಟು ಮೊಸರನ್ನ ತಿಂದ್ಬಿಟ್ಟೆ, ಎಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದೆ. ಆವಾಗಲೇ ಎಲ್ಲ ಕೆಲಸ ಮುಗ್ದೋಯ್ತು ನಂದು. ಕೆಲಸ ಮುಗ್ದೋಗಿದ ತಕ್ಷಣ ನಾನು ಆವಾಗ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೆ. ಆವಾಗ ನಾನು ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ನಾವಲ್ಲಿಂದ ಯಾಕೆ ಇವಳು ಸ್ಮೈಲೇ ಮಾಡ್ತಿಲ್ಲ ಅಂದ್ಕೊಂಡಿದ್ದೀರಾ? ಸ್ಮೈಲ್ ಮಾಡ್ತಿದ್ದೀನಿ ಗೈಸ್, ಆದರೆ ಒಳಗಡೆನೇ ಸ್ಮೈಲ್ ಮಾಡ್ತಿದ್ದೀನಿ ಗೈಸ್ ನಾನು. ಅದಕ್ಕಂತ ಅನಿಸ್ತೈತೆ ನಿಮಗೆ. ನಾನೆಲ್ಲ ಆವಾಗಲೇ ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ಆವಾಗ ನನಗೆ ತಲೆ ಬಾಚ್ಕೊಳ್ಳೋಕ್ಕೂ ಬರುತ್ತೆ, ನನಗೆ ಕ್ಲಿಪ್ ಹಾಕೊಳ್ಳೋಕ್ಕೂ ಬರುತ್ತೆ. ಒಬ್ರೊಬ್ರಿಗೆ ಕ್ಲಿಪ್ ಹಾಕೊಳ್ಳೋಕ್ಕೂ ಬರಲ್ಲ, ಬಟ್ಟೆ ಇಕ್ಕೊಳ್ಳೋಕ್ಕೂ ಬರಲ್ಲ ಅಂತ ಅನಿಸುತ್ತೆ.
ನನಗೆ ಏನು ಮಾಡೋದು ಅಂತ ಬೋರ್ ಆಗ್ತಿದೆ ಗೈಸ್. ಸರಿ, ಬಾಯ್ ಗೈಸ್. ನಮ್ಮಪ್ಪ ಬರ್ತಾರೆ, ಇನ್ನೇನು ಸ್ವಲ್ಪ ಹೊತ್ತು ಬರ್ತಾರೆ, ಟೈಮ್ ಆಗ್ತಿದೆ. ಸ್ವಲ್ಪ ಹೊತ್ತು ಇನ್ನು ಬರ್ತಾರೆ, ಟೈಮ್ ಆಗ್ತಿದೆ. ಟೈಮು ಅಲ್ಲೇ ಐತೆ ನಮಗೆ, ಅಲ್ಲೇ ಇಕ್ಕಿರ್ತಾರೆ ಟೈಮ್ ನಮಗೆ. ಅದಕ್ಕಂತ ಅಲ್ಲಲ್ಲೇ ನೋಡ್ತಿರ್ತೀವಿ ನಾವು.
Oh my God.
Hi bye guys. Hi ಅಂತಿದ್ದೀನಿ ಗಾಯ್ಸ್ ನಾನು. ನಾನು ಹಾಯ್ ಗಾಯ್ಸ್ ಅಂತಿದ್ದೀನಿ ಗಾಯ್ಸ್ ನಾನು. ಬಾಯ್ ಅನ್ನಕ್ಕೆ ಹೋಗಿ. Bye guys, tata, good night, see you. ಆದರೆ ಇದು ಮಾರ್ನಿಂಗ್, ಮಾರ್ನಿಂಗ್ ಅನ್ನೋಕ್ಕಾಗಲ್ಲ, ಬೆಳಗ್ಗೆ ಇತ್ತು. ನನಗೆ ಇಂಗ್ಲೀಷಲ್ಲಿ ಮಾರ್ನಿಂಗ್ ಯಾವುದು, ನೈಟ್ ಯಾವುದು ಅಂತ, ನೈಟ್ ಅಂದರೆ ಗೊತ್ತು, ಮಾರ್ನಿಂಗ್ ಯಾವುದು ಅಂತ ಗೊತ್ತಾಗಲ್ಲ ನನಗೆ. ಸಾರಿ ಗೈಸ್, ಅದಕ್ಕಂತ ನಾನು ಅಚ್ಚ ಅಚ್ಚ ಕನ್ನಡದಿಂದ ಮಾತಾಡ್ತಿದ್ದೀನಿ. ಬೆಳಕು ಇವತ್ತು. ಆಯ್ತಾ ಗಾಯ್ಸ್? ಟಾಟಾ ಗಾಯ್ಸ್.
ನನ್ನ ಮಗಳು ವೀಡಿಯೋ ಎಲ್ಲ ಮಾಡಿದ್ಲು. ನಿಜ ನನಗೆ ಗೊತ್ತಿಲ್ಲ, ಕೆಲ್ಸಕ್ಕೆ ಹೋಗಿದ್ದೆ ನಾನು. ಬಂದಮೇಲೆ ಈ ಥರ ಎಲ್ಲ ಅವಳು ಮಾಡಿ ಇಟ್ಟಿದ್ಲು. ಸರಿ ಅಂದ್ಬಿಟ್ಟು ನಾನು ಕೂಡ ಇರಲಿ ನೋಡೋಣ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಸೊ ಯೂಟ್ಯೂಬ್ ಅವರು ಯಾವ ಥರ ತಗೋತಾರಂತ ಗೊತ್ತಿಲ್ಲ, ನೋಡೋಣ. ಮತ್ತು ಸಾಯಂಕಾಲ ಗೋಬಿ ತಿನ್ನೋಕ್ಕೆ ಅಂತ ಮಕ್ಕಳನ್ನ ಕರ್ಕೊಂಡೋಗಿದ್ದೆ. ಇಲ್ಲೇ ಮನೆ ಪಕ್ಕದಲ್ಲೇ ಇರೋದು. ನಾನು, ನಮ್ಮ ಮನೆಯವರು, ಮಕ್ಕಳೆಲ್ಲ ಹೋಗಿದ್ವಿ. ಪಾನಿಪುರಿ, ಗೋಬಿ ತಿನ್ಕೊಂಡು ಬಂದ್ವಿ. ನನಗೆ ಆಶ್ಚರ್ಯ ಆಯಿತು, ಇವಳು ಈ ಥರ ಎಲ್ಲ ವೀಡಿಯೋ ಮಾಡಿದ್ದಾಳೆ, ಚೆನ್ನಾಗಿ ಒಂಥರ ಖುಷಿ ಆಯಿತು. ಮಕ್ಕಳಲ್ಲಿ ಎಲ್ಲ ಮಕ್ಕಳಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಇವಳಲ್ಲಿ ಕೂಡ ಈ ಥರ ಒಂದು ನಾನು ಫಸ್ಟ್ ಟೈಮ್ ನೋಡಿದ್ದೀನಿ. ಮೊಬೈಲ್ನ ಹಿಡ್ಕೊಂಡು ಅವಳು ಕೆಲಸ ಮಾಡಿಕೊಂಡು ವೀಡಿಯೋ ಮಾಡಿದ್ದಾಳೆ, ಮತ್ತು ವಾಯ್ಸ್ ಓವರ್ ಕೂಡ ಕೊಟ್ಟಿದ್ದಾಳೆ. ಒಂಥರ ಖುಷಿ ಆಯಿತು. ಚೆನ್ನಾಗಿ ಪರವಾಗಿಲ್ಲ, ನೋಡೋಣ. ಈ ವಿಡಿಯೋ ಬಿಟ್ಟಿರ್ತೀನಿ, ಆಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ತೆಗೆದಾಕ್ತೀನಿ.
ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮಮ್ಮ ವೀಡಿಯೋಸ್ ನೋಡ್ತಿರೋದು ಯಾರ್ಯಾರು ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಕ್ಷ ಕನ್ನಡ ವ್ಲಾಗ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಬ್ಯಾಕ್ದಲ್ಲಿರೋ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಬಾಯ್ ಗಾಯ್ಸ್.